ಹಾಯ್, ಹಲೋ, ನಮಸ್ಕಾರ. Welcome back to my Savari Life YouTube channel. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇವತ್ತಿನ ವೀಡಿಯೋ ಏನಪ್ಪ ಅಂದರೆ, ಫಸ್ಟ್ ಆಫ್ ಆಲ್ ಎಲ್ಲರಿಗೂ ಹ್ಯಾಪಿ ಕ್ರಿಸ್ಮಸ್ ಡೇ ಹೇಳ್ತಾ ಇದ್ದೀನಿ. ಇವತ್ತು ಕ್ರಿಸ್ಮಸ್ ಆಗಿರೋದ್ರಿಂದ ನಾವೆಲ್ಲ ಚರ್ಚ್ಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಅದರಲ್ಲೂ ನನ್ನ ಮಗಳು ಮಗ ಇಬ್ಬರು ಹೋಗಬೇಕು ಅಂತ ಹೇಳಿದರು. ಹಾಗೆ ನನ್ನ ಮಗ ಊರಿಗೆ ಹೋಗಿದ್ದ. ಇವತ್ತು ಚರ್ಚ್ಗೆ ಹೋಗ್ತಾ ಇದ್ದೀವಿ ಅಂತ ಹೇಳಿದ ತಕ್ಷಣ ನಮ್ಮ ಅಪ್ಪನ ಜೊತೆನೇ ಮಾರ್ನಿಂಗೇ ಬಂದುಬಿಟ್ಟಿದ್ದಾನೆ. ಒಂದು 10 ಗಂಟೆ ಅಷ್ಟೊತ್ತಿಗೆ ಬಂದುಬಿಟ್ಟ. ನಾನು ಬರೋಗಂಟು ಹೋಗಬಾರ್ದು ಮಮ್ಮಿ ನೀವು ಅಂತ ಹೇಳ್ಬಿಟ್ಟು, ಸರಿ ಬಾ ನೀನು ಬಂದಮೇಲೆ ಹೋಗ್ತೀವಿ ಅಂತ ಹೇಳ್ದು. ಅಷ್ಟರಲ್ಲಿ ನಾನು ಅವ್ನು ಬರೋಷ್ಟರಲ್ಲಿ ನಾನು ಎಲ್ಲನೂ ಒಂದು ಸ್ವಲ್ಪ ಪ್ಯಾಕ್ ಮಾಡ್ಕೊಳ್ತಾ ಇದ್ದೆ. ಸಂಕ್ರಾಂತಿ ಹಬ್ಬಕ್ಕೆ ಮಗಳಿಗೆ ಲೆಹಂಗಾ ಹೊಲ್ಸೋಣ ಅಂತ ಹೇಳಿ, ಹಾಗೆ ನಂದು ಒಂದು ಸೀರೆ ಇತ್ತು, ಸಂಕ್ರಾಂತಿ ಹಬ್ಬಕ್ಕೆ ಹಾಕ್ಕೊಳ್ಳೋಣ ಅಂತ ವರ್ಕ್ ಬ್ಲೌಸ್ ಕೊಡಬೇಕಾಗಿತ್ತು ಅಂದ್ಬಿಟ್ಟು ಅದಕ್ಕೆ ಏನೇನು ಬೇಕು ನಾನು ತಗೊಳ್ತಾ ಇದ್ದೆ. ನಾನಿಲ್ಲಿ ನಾನೇ ಸ್ಟಿಚ್ ಮಾಡ್ಕೊಳ್ತೀನಿ ಬ್ಲೌಸು, ಹಾಗೆ ಬೇರೆಯವ್ರಿಗೂ ಕೂಡ ನಾನು ಸ್ಟಿಚ್ ಮಾಡ್ತೀನಿ. ಬಟ್ ನನ್ನ ಮಗಳಿಗೆ ನನಗೆ ಕಂಫರ್ಟ್ ಅಂತ ಅನಿಸಲ್ಲ, ಅದಕ್ಕೆ ನಾನು ಹೊರಗಡೆ ಕೊಡ್ತೀನಿ. ಲೆಹಂಗ ಆಗಿರ್ಬೋದು, ಬೇರೆ ಯಾವುದಾದ್ರೂ ಹೊಲ್ಸಿದ್ರೆ ನಾನು ಬೇರೆ ಕಡೆನೇ ಹೊಲ್ಸೋದು. ನನಗೇನಾದರೂ ಡ್ರೆಸ್ ಆಗಿರ್ಬೋದು, ಬೇರೆ ಥರ ಆಗಿರ್ಬೋದು, ನಾನು ಹೊಲ್ಕೊಡ್ತೀನಿ. ಇನ್ನು ಬಾಕಿದೆಲ್ಲ ಲೆಹಂಗ ಟೈಪಲ್ಲಾದರೆ ಅವಳಿಗೆ ಹೊರಗಡೆನೇ ಸ್ಟಿಚ್ ಮಾಡಿಸ್ಕೊಡ್ತೀನಿ. ಅದಕ್ಕೋಸ್ಕರ ಅದು ಏನೇನು ಬೇಕೆಲ್ಲ ಪ್ಯಾಕ್ ಮಾಡಿಕೊಂಡೆ. ಅಷ್ಟರಲ್ಲಿ ನನ್ನ ಮಗನೂ ಬಂದು ರೆಡಿಯಾಗಿ ಕೂತ್ಕೊಂಡು ಟಿವಿ ನೋಡ್ತಾ ಇದ್ದ.
तो आप नाइट क्लब में क्या कर रहे थे चीफ? मुझे लगा था आपको म्यूजिक पसंद नहीं।
ಪಾಪ, ಇದಿದ್ರೆ ನಿಂಗೆ ಏನು ಬೇಡ ಅಲ್ವಾ? ಗೊಂಬಾಟ ಇದ್ರೆ ನಿಂಗೆ ಏನು ಬೇಡ ಅಲ್ವಾ? ಈಗ ಕರ್ಕೊಂಡು ಹೋಯ್ತಿದ್ದೀನಿ ಅಂತ ಹೇಳ್ತಾನೆ ಹೊರಗಡೆ. ಮತ್ತೇನಕ್ಕೆ ಈ ಬಿಸ್ಕೆಟ್ ತಿಂತಿರೋದು?
ಹೊಟ್ಟೆ ಹಸಿದೆ.
ಹೊಟ್ಟೆ ಹಸಿತಾ ಇದ್ದು ಊಟ ಮಾಡ್ಕೊಬಂದು ತಿಂಡಿ ತಿನ್ಕೊಂಬಂದಿಲ್ವ ಬೆಳಿಗ್ಗೆ ಬರಬೇಕಾದ್ರೆ? ನೋಡಿ ಫ್ರೆಂಡ್, ಇವತ್ತು ಹೊರಗಡೆ ಹೋಯ್ತೀವಿ ಕ್ರಿಸ್ಮಸ್ಗೆ ಅಂತ ಹೇಳಿದ್ಕೆ ನಮ್ಮ ಅಪ್ಪನ ಜೊತೆ ಆಲ್ರೆಡಿ ಊರಿಂದ ಬಂದ್ಬಿಟ್ಟಿದ್ದಾನೆ. ಬೆಳಿಗ್ಗೆನೆ 10 ಗಂಟೆಗೆಲ್ಲ ಬಂದು ಇಲ್ಲಿ ಕೂತಿದ್ದಾನೆ ನೋಡಿ. ಅಲ್ಲಿ ಹೋಯ್ತೀವಿ ಅಂತ ಹೇಳಿದ ತಕ್ಷಣ ನಾನು ಹೋಗಲೇಬೇಕು ಅಂತ ಹೇಳ್ಬಿಟ್ಟು ಬಂದ್ಬಿಟ್ಟವನೆ. ಇವತ್ತೇನು ಕೊಡಿಸ್ತೋರು ಏನು ಮಾಡ್ತೀಯ? ಹಾಂ ಅಪ್ಪ, ಏನು ಕೊಡಿಸ್ತೋರು ಏನು ಮಾಡ್ತೀಯ?
ನಾನು
ನೀನೇನು ಮಾಡ್ತೀಯ ಅಂದರೆ ಏನು ಮಾಡ್ತೀಯ ಹೇಳು?
ನಾನೇನು ಮಾಡ.
ಏನೇನು ತಿನ್ನಬೇಕು ಅಂತ ಇವತ್ತು ನೀನು ಏನೇನು ತಿನ್ನಬೇಕು ಅಂತ ಏನು ಹೇಳು, ಅದು ಏನೇನು ತಿನ್ಬೇಕಂತ ಹೇಳು.
ಅದೇನು ಸಿಕ್ಕದ ತಿಂತೀನಿ. ಅದೇನು ಕೊಡ್ಸ ತಿಂತೀನಿ, ಸೈಡ್ ಬರ.
ಏನು ತಿಂತಿ ಹೇಳು. ಆಯಿತು,
ಅಲ್ಲಿ ಏನ್ ಕೊಡ್ಸ ತಿಂತೀನಿ.
ಏನು ಕೊಡ್ಸಲ್ಲ ಅಂದರೆ ಏನು ಮಾಡ್ತೀಯಾ?
ಏನು ತಿನ್ನಲ್ಲ.
ಸರಿ, ಅವ್ನಿಗೇನು ಬೇಡ ಅಂತ ಬಿಡುರಿ.
ಸೈಡ್ ಬಾರ ಮಮ್ಮಿ.
ಅಪ್ಪ ಮಕ್ಕಳು ಎಲ್ಲ ಮ್ಯಾಚಿಂಗ್ ಅಲ್ವ ರೀ? ನೋಡಿ ಫ್ರೆಂಡ್, ಹಸ್ಬೆಂಡು, ಮಗಳು, ಮಗ, ಮಗಳು ಎಲ್ಲ ಮ್ಯಾಚಿಂಗು. ನೋಡಿ ಫ್ರೆಂಡ್, ನಾನೊಬ್ಬಳೇ ಬ್ಲ್ಯಾಕ್ ಹಾಕಿರೋದು, ಅಪ್ಪ ಮಕ್ಕಳೆಲ್ಲ ಮ್ಯಾಚಿಂಗ್ ಹಾಕಿದ್ದಾರೆ, ಮೂರು ಜನನೂ ಮ್ಯಾಚಿಂಗು. ನಂದು ಟೀ ಶರ್ಟ್ ಒಂದು ಸ್ವಲ್ಪ ಡ್ಯಾಮೇಜ್ ಆಗಿಬಿಟ್ಟಿತ್ತು ಅಂತ ಹೇಳಿ ನಾನು ಬ್ಲ್ಯಾಕೇ ಹಾಕ್ಕೊಂಡೆ. ಅವ್ರು ಮೂರು ಸೆಟ್ ಮ್ಯಾಚಿಂಗ್ ಹಾಕ್ಕೊಂಡಿದ್ದಾರೆ. ಇವತ್ತು ಕ್ರಿಸ್ಮಸ್ ಆಗಿರೋದ್ರಿಂದ ಹೊರಗಡೆ ಹೋಗೋಣ ಅಂದ್ಕೊಂಡು ಹೋಗ್ತಾಯಿದ್ದೀವಿ.
ನೋಡೋಣ ಎಲ್ಲಿಲ್ಲ. ಹಾಗೆ ಒಂದು ಸ್ವಲ್ಪ ಬ್ಲೌಸ್ ವರ್ಕ್ ಕೊಡಬೇಕು, ಕೊಟ್ಬಿಟ್ಟು ಹಾಗೆ ಒಂದು ಸ್ವಲ್ಪ ಶಾಪ್ ಮಾಡಿಕೊಂಡು ಮಾಲ್ಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ನೋಡೋಣ ಯಾವ ಥರ ಆಗುತ್ತೆ ಅಂತ, ಈ ದಿನ ಹೇಗಿರುತ್ತೆ ಏನು ಅಂತ ವಿಡಿಯೋದಲ್ಲಿ ತಿಳಿಸ್ತೀನಿ. ಈಗ ಸದ್ಯಕ್ಕೆ ಎಲ್ಲ ಹೊರಡೋಣ ಬನ್ನಿ. ರೆಡಿ ಇದೆ ಪಾಪ? ನೋಡಿ, ಈಗ ಹೊರಗಡೆ ಕರ್ಕೊಂಡು ಹೋಗಿ ಕೊಡಿಸ್ತೀವಿ ಅಂತ ಹೇಳ್ತಾಯಿದ್ರು, ಆಲೇ ಬಿಸ್ಕೆಟ್ ಮೇಯ್ತಾ ಇದ್ದಾನೆ.
ಕಟ್ಕೊಟ್ಟಿಲ್ಲ ಅಂದ್ರೆ ಕಟ್ಕೊಡಿ ಎರಡು.
ಎಲ್ಲ ರೆಡಿ ಆದೋ ಫೈನಲಿ ರೆಡಿ ಆಗ್ಬಿಟ್ಟು ಈಗ ಶೂ ಹಾಕ್ಕೊಳ್ತಾ ಇದ್ದಾರೆ. ನಾನು ಸ್ಲಿಪ್ಪರ್ ಹಾಕ್ಕೊಳ್ಳಿ ಬೇಡ, ಅಲ್ಲೆಲ್ಲ ಸುಮ್ಮನೆ ಬಿಚ್ಚುತ್ತಾ ಇರಬೇಕು, ಶೂ ಆದರೆ ಕೈ ತೊಳಿತಾ ಇರಬೇಕು ಅಂತ ಹೇಳಿದ್ರು ಕೇಳಲಿಲ್ಲ. ನಾವು ಹೇಳಿದ್ದ ಅವ್ರು ನಿಜವಾಗ್ಲೂ ಕೇಳಲ್ಲ ಮಕ್ಕಳು. ಅದರಲ್ಲೂ ಈಗಿನ ಕಾಲದ ಮಕ್ಕಳಂತೂ ನಮಗೆ ನಾವು ಹೇಳ್ದಂಗೆ ಕೇಳೋದೇ ಇಲ್ಲ. ಸ್ಲಿಪ್ಪರ್ ಹಾಕ್ಕೊಳ್ಳಿ ಅಂದರೆ ಶೂ ಹಾಕೋತಾರೆ, ಶೂ ಹಾಕ್ಕೊಳ್ಳಿ ಅಂದರೆ ಸ್ಲಿಪ್ಪರ್ ಹಾಕೋತಾರೆ. ಆ ಥರ ನಮ್ಮಿಬ್ಬರು ಮಕ್ಕಳು. ಅವ್ರಿಗೆ ಹೇಳಿದ್ದೆ, ಅವ್ರು ಏನು ಹೇಳ್ತಾರೆ ಅದನ್ನೇ ನಡಿಬೇಕು ಅವರು. ಅದಕ್ಕೆ ಶೂನೇ ಹಾಕ್ಕೊಳ್ತಾ ಇದ್ದಾರೆ. ಅದರಲ್ಲಿ ಲೇಸ್ ಕಳ್ಕೊಳ್ಳುತ್ತೆ ಮಕ್ಕಳು ಹೋಗ್ತಾ ಹೋಗ್ತಾ, ಬೇಡ ಅಂತ ಹೇಳಿದ್ರು ಇಲ್ಲ. ನೋಡ್ಕೊಳ್ಳಿ ಎಷ್ಟು ಸತಿ ಅವರು ಶೂ ಬಿಚ್ಚಿ ಶೂ ಲೇಸ್ ಹಾಕಿ ಕಟ್ಕೊಳ್ತಾರೆ ಅಂತ ನಿಮಗೆ ವಿಡಿಯೋದಲ್ಲಿ ಗೊತ್ತಾಗ್ತಾ ಹೋಗುತ್ತೆ ಮುಂದಕ್ಕೆ. ಅದಾದಮೇಲೆ ಅವರಪ್ಪ ಕಟ್ಕೊಡ್ತಾಯಿದ್ರು, ಬೇಡ ನೀನು ಕಟ್ಕೊಡೋದು ನಾನೇ ಕಟ್ಕೋತೀನಿ ಅಂದ್ಬಿಟ್ಟು ಇಬ್ರಿಗೊಬ್ರು ಕಚ್ಚಾಡ್ಕೊಂಡು ಕಟ್ಕೊಳ್ತಾಯಿದ್ರು. ಫೈನಲಿ ಅವಳದು ಮುಗೀತು. ಅದಾದಮೇಲೆ ಮಗಂದು ಕೂಡ ಕಟ್ಕೊಳ್ತಾಯಿದ್ರು ಲೇಸನ್ನು. ಅವನು ಕೂಡ ನೀನು ಸರಿಯಾಗಿ ಕಟ್ಟಲ್ಲಪ್ಪ ನಾನೇ ಕಟ್ಕೋತೀನಿ ಅಂತ ಹೇಳ್ತಾಯಿದ್ದ. ನೋಡಿದ್ರೆ ನಾವು ಬೆಳೆಸಿದ ಮಕ್ಕಳು ನಮಗೆ ಬುದ್ಧಿ ಹೇಳಂಗೆ ಆಗ್ಬಿಟ್ರು ಅಂತ ಅವ್ರ ಅಪ್ಪ ರೇಗಿಸ್ತಾಯಿದ್ರು. ಅದಾದಮೇಲೆ ಹಸ್ಬೆಂಡ್ ಕಾರ್ ತೊಗೊಂಡು ಬಂದರು. ಫೈನಲಿ ನಾವೀಗ ಫಸ್ಟು ಅಂದ್ಕೊಂಡಿದ್ದೀವಿ ಮೀನಾ ಬಜಾರ್ಗೆ ಹೋಗ್ಬಿಟ್ಟು ಆಮೇಲೆ ಚರ್ಚ್ಗೆ ಹೋಗೋಣ ಅಂತ. ಇಲ್ಲ, ಫಸ್ಟು ಹಸ್ಬೆಂಡು ಚರ್ಚ್ಗೆ ಹೋಗೋಣ ಆಮೇಲೆ ಮೀನಾ ಬಜಾರ್ಗೆ ಹೋಗೋಣ ಅಂತ ಹೇಳಿದ್ರು. ಇಲ್ಲ ಲೇಟ್ ಆಗಿಬಿಡುತ್ತೆ, ಫಸ್ಟು ವರ್ಕ್ ಕೊಟ್ಬಿಟ್ಟು ಆಮೇಲೆ ಬೇಕಾದ್ರೆ ಚರ್ಚ್ಗೆ ಹೋಗೋಣ ಅಂತ ಹೇಳ್ಬಿಟ್ಟು ಫೈನಲಿ ಹೊರಟು. ಹೋಗ್ತಾನೆ ಗಾಡೀಲಿ ಅವರಪ್ಪ ರೇಗಿಸ್ತಾಯಿದ್ರು ಅವನ್ನ, ನಾವು ಟ್ರಿಪ್ ಹೊಂಟೋಗ್ಬಿಡ್ತೀವಿ ಅಂತ ನೀವು ಬಂದಿರೋದು, ಇಲ್ಲಾಂದರೆ ನೀವು ಬರ್ತಿರ್ಲಿಲ್ಲ ಅಂತ. ಅದಕ್ಕೆ ಅವನು ಹೌದು ನೀವು ಟ್ರಿಪ್ ಹೋಗ್ತೀರಾ, KFC ತಿನ್ಕೊಂಡು ಬರ್ತೀರಾ ಅಂತಲೇ ನಮ್ಮ ಅಪ್ಪನ ಮಾರ್ನಿಂಗೇ ಬಂದ್ಬಿಟ್ಟಿದ್ದಾನೆ. ಒಂದು 10 ಗಂಟೆ ಅಷ್ಟೊತ್ತಿಗೆ ಸ್ಕೂಟ್ರಲ್ಲಿ ಬಿಡಿಸ್ಕೊಂಡ. ಸರಿ ಅಂದ್ಬಿಟ್ಟು ಅಪ್ಪ ಬಿಟ್ಬಿಟ್ಟು ಅವನ್ನ ಹೋಯ್ತು ಊರಿಗೆ. ಅದಾದಮೇಲೆ ನಾವೀಗ ಅವ್ನು ಬಂದಮೇಲೆ ಹೋಗ್ತಾ ಇರೋದು. ಫಸ್ಟು ನಾನಿಲ್ಲಿ ಮೀನಾ ಬಜಾರ್ಗೆ ಬಂದು ನೋಡ್ತಾ ಇರ್ಬೋದು. ಅಂದರೆ ಇವತ್ತು ಕ್ರಿಸ್ಮಸ್ ಆಗಿರೋದ್ರಿಂದ ತುಂಬ ರಶ್ ಇತ್ತು, ಅಲ್ಲೂ ಕೂಡ ಜಾಗನೇ ಇರಲಿಲ್ಲ. ಸ್ಕೂಟ್ರ್ ತೊಗೊಂಡು ಬಂದಿರೋ ಶಾಪಿಂಗ್ ಎಲ್ಲ ಮಾಡ್ಕೊಬೋದಾಯ್ತು. ಬಟ್ ಇಲ್ಲಿ ಶಾಪಿಂಗ್ ಕ್ಯಾನ್ಸಲ್ ಮಾಡ್ದೆ, ಇನ್ನೊಂದ್ಸತಿ ಕೊಡೋಣ ಅಂತ ಹೇಳ್ಬಿಟ್ಟು, ಅಂದರೆ ಇನ್ನೊಂದ್ಸತಿ ಮಾಡೋಣ ಅಂತ ಹೇಳಿ ಇಲ್ಲಿ ನನಗೆ ಮತ್ತು ಮಗಳಿಗೆ ಇಬ್ಬರಿಗೂ ವರ್ಕ್ ಬ್ಲೌಸ್ ಕೊಟ್ಬಿಟ್ಟು, ಮತ್ತು ಅವಳಿಗೆ ಲೆಹಂಗ ಯಾವ ರೀತಿ ಬೇಕು ಸರ್ಚ್ ಮಾಡಿ ಅಲ್ಲೇ ಕೊಟ್ಬಿಟ್ಟು ಫೈನಲಿ ಒಂದು ಡಿಸೈನ್ನ ಸೆಲೆಕ್ಟ್ ಮಾಡ್ದೋ. ಅವಳಿಗೆ ಯಾವ ರೀತಿ ಬರುತ್ತೆ ಮತ್ತು ನನ್ನ ಬ್ಲೌಸ್ ಯಾವ ರೀತಿ ಬರುತ್ತೆ ಅಂದರೆ ನಿಮಗೆ ವೀಡಿಯೋ ಮಾಡಿ ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಫೈನಲಿ ಈಚೆಗಡೆ ಬಂದು ಅಲ್ಲಿ ನೋಡ್ತಾ ಇರ್ಬೋದು, ಕಾರ್ ಪಾರ್ಕಿಂಗ್ ಮಾಡಿಬಿಟ್ಟು ಹಿಂಗೆ ನಡ್ಕೊಂಡು ಹೋಗೋಣ ಅಂತ ಹೋಗ್ತಾ ಇದ್ವಿ. ಹೋಗ್ತಾನೆ ಸಿಕ್ಕಾಪಟ್ಟೆ ರಸ್ಸು ಚರ್ಚ್ ಹತ್ರ ನೋಡ್ತಾ ಇರ್ಬೋದು ನೀವೇ, ಸಿಕ್ಕಾಪಟ್ಟೆ ಟ್ರಾಫಿಕ್ಕು ಮತ್ತು ಒಳಗಡೆ ಹೋಗೋಕ್ಕೂ ಸಿಕ್ಕಾಪಟ್ಟೆ ರಸ್ ಇತ್ತು. ಅದ್ರಲ್ಲಿ ಬಂದಿದ್ದೀವಲ್ಲ, ಬಂದಮೇಲೆ ಹೋಗಲೇಬೇಕಲ್ಲ ಅಂತ ಹೇಳ್ಬಿಟ್ಟು ಫೈನಲಿ ಹೊರಗಡೆ ಓಡ್ತಾ ಇದ್ವಿ.
ಹಾಗೆ ಇಲ್ಲಿ ಎಲ್ಲ ಕಾಲೇಜು ಹುಡುಗ ಹುಡುಗಿಯರು, ಅಂದರೆ ವಯಸ್ಸಾದವರು, ಎಲ್ಲ ಏಜವರು ಕೂಡ ಬಂದಿದ್ದರು. ಅದರಲ್ಲೂ ಸಿಕ್ಕಾಪಟ್ಟೆ ಕಾಲೇಜು ಹುಡುಗ ಹುಡುಗಿಯರು ಮಾತ್ರ ಸಿಕ್ಕಾಪಟ್ಟೆ ಇದ್ದರು. ಫೋಟೋ ಶೂಟ್ಗಾಗಿರ್ಬೋದು, ಒಂದು ಫೋಟೋಗಾಗಿರ್ಬೋದು, ಎಲ್ಲ ಫೋನಲ್ಲಿ ಇಟ್ಕೊಂಡು ಫೋಟೋನೇ ತಗೊಳ್ತಾಯಿದ್ರು. ತುಂಬಾ ಫೋಟೋಸ್ ಈಚೆಗಡೆ ತೋರಿಸ್ತೀನಿ ನಿಮಗೆ ಎಷ್ಟು ಫೋಟೋ ತಗೊಳ್ತಾ ಇದ್ದಾರೆ ಅಂತ. ಅದಾದಮೇಲೆ ಬಂದು ಇಲ್ಲಿ ಸೈಲೆಂಟಾಗಿ ಇಲ್ಲಿ ನಮಗೆ ಯಾವ ರೀತಿ ಕೈ ಮುಗಿಬೇಕು ಅಂತ ಅನಿಸುತ್ತೆ ಆ ರೀತಿ ಕೈ ಮುಕ್ಕೊಂಡು ಒಂದು ಸ್ವಲ್ಪ ಪ್ರಾರ್ಥನೆ ಮಾಡಿಕೊಂಡು ನಾವು ಇಲ್ಲಿ ಒಳಗಡೆ ಬಂದು ಎಂಟ್ರಿಗೆ ತುಂಬಾ ಚೆನ್ನಾಗಿ ಮಾಡಿದರು. ಅಲಂಕಾರ ಎಲ್ಲ ಅಂದರೆ ಡೆಕೋರೇಷನ್ ಎಲ್ಲ ನೀಟಾಗಿ ಮಾಡಿದರು. ಹಾಗೆ ಫೋಟೋ ತೆಗಿಬೇಡಿ ಒಳಗಡೆ ಅಂತ ಹೇಳ್ಬಿಟ್ಟು ಕ್ಯಾಮ್ರಾ ಇದು ಮೊಬೈಲೆಲ್ಲ ಆಫ್ ಮಾಡಿ ಆಫ್ ಮಾಡಿ ಅಂತ ಹೇಳ್ತಾಯಿದ್ರು. ಹಾಗೆ ಹಾಗೆ ಒಂದು ಸ್ವಲ್ಪ ಸ್ವಲ್ಪ ಮಾಡಿಕೊಂಡು ಒಳಗಡೆ ಇಲ್ಲಿ ಗುಹೆ ಥರ ಇತ್ತು. ಇಲ್ಲಂತೂ ಸಿಕ್ಕಾಪಟ್ಟೆ ರಶ್ ಇತ್ತು. ಅದಾದಮೇಲೆ ಈಚೆಗಡೆ ನೋಡಿಕೊಂಡು ಹೊರಗಡೆ ಬಂದು ನೋಡ್ತಾ ಇರ್ಬೋದು ನೀವು, ಎಲ್ಲ ಫೋಟೋ ತಗೊಳ್ಳೋರು ಫೋಟೋ ತಗೊಳ್ತಾ ಇದ್ರು. ಹುಡುಗ ಹುಡುಗಿಯರಾಗಿರ್ಬೋದು ಎಲ್ಲ ಪ್ರತಿಯೊಬ್ಬರು ಅವ್ರವ್ರ ಪೋಜಲ್ಲಿ ಫೋಟೋ ತಗೊಳ್ತಾ ಇದ್ರು. ಹಾಗೆ ನಮ್ಮದು ವೀಡಿಯೋ ಮಾಡಿಕೊಂಡು ನಾವು ಫೋಟೋ ತಗೊಳ್ಳೋಣ ಅಂತ ಹೋದ್ವು, ಅಲ್ಲಿ ಜಾಗನೇ ಬಿಡ್ತಿರ್ಲಿಲ್ಲ. ಸರಿ ಅಂದ್ಬಿಟ್ಟು ಈ ಕಡೆ ಬಂದು ಇಲ್ಲಿ ಒಂಥರ ಎಕ್ಸಿಬಿಷನ್ ಥರ ಮಾಡಿದ್ರು, ತುಂಬಾ ಚೆನ್ನಾಗಿತ್ತು. ಫುಡ್ ಕೌಂಟರ್ದು ಫುಡ್ಗಳು, ವೆರೈಟಿ ಫುಡ್ಡು, ಕೇಕು ಮತ್ತು ಸ್ನ್ಯಾಕ್ಸ್ ಐಟಮ್ಗಳು ಎಲ್ಲ ತುಂಬ ಚೆನ್ನಾಗಿತ್ತು. ಅದಾದಮೇಲೆ ಇಲ್ಲಿ ಡೆಕೋರೇಷನ್ ಅಂತ ಏನೋ ಮಾಡಿದ್ರು. ಯೇಸು ಕ್ರಿಶ್ಚಿಯನ್ಸ್ ಅಂದರೆ ಕ್ರಿಶ್ಚಿಯನ್ಸ್ದು ಯೇಸು ಬಗ್ಗೆ ಫೋಟೋಗಳು ಹಾಕಿ ತುಂಬಾ ಚೆನ್ನಾಗಿತ್ತು. ಇಲ್ಲಿ ಒಂಥರ ಡಿಫ್ರೆಂಟಾಗಿ ಒಳಗಡೆ ಎಂಟ್ರಿ ಇತ್ತು, ತುಂಬಾ ಚೆನ್ನಾಗಿದೆ ಅಂತ ಅನ್ನಿಸ್ತು. ಹಾಗೆ ಒಳಗಡೆ ಹೋಗ್ತಾ ಹೋಗ್ತಾ ನೀರಿಂದೆಲ್ಲ ತುಂಬಾ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಹಾಗೆ ಫೋಟೋಗಳು ಹಾಕಿ, ಯೇಸು ಫೋಟೋಗಳು ಹಾಕಿ ಅದ್ರ ಬಗ್ಗೆ ಅವರು ಏನೋ ಒಂಥರ ಬರೆದು ಎಲ್ಲನೂ ಬೋರ್ಡ್ ಟೈಪಲ್ಲಿ ಹಾಕಿ ತುಂಬಾ ಚೆನ್ನಾಗಿ ಮಾಡಿದರು. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನಾನು ಯಾವಾಗಲೂ ಈ ರೀತಿ ಎಲ್ಲ ನೋಡಿರಲಿಲ್ಲ, ಅಂದರೆ ಬರ್ತಾನೆ ಇರಲಿಲ್ಲ ಚರ್ಚ್ಗೆ. ನಾನು ಬಂದಿದ್ದೀನಿ, ಬಟ್ ಕ್ರಿಸ್ಮಸ್ ಡೇ ದಿನ ಅಂದರೆ ಕ್ರಿಸ್ಮಸ್ ದಿನ ದಿನ ನಾನು ಬಂದನೇ ಇರಲಿಲ್ಲ. ಅದಾದಮೇಲೆ ನೋಡ್ತಾ ಇರ್ಬೋದು ಫೋಟೋಗಳು ಹಾಕಿ, ಯೇಸು ಬಗ್ಗೆ ಫೋಟೋಗಳು ಹಾಕಿ ಅದ್ರ ಬಗ್ಗೆ ಒಂದೊಂದು ಪದಗಳು ಬರ್ದು ಎಲ್ಲನೂ ಹಾಕಿದ್ರು. ಅದಾದಮೇಲೆ ಮಕ್ಕಳು ಏನೋ ತಿನ್ನಬೇಕು ಅಂತ ಹೇಳಿ ಅವರು ತಗೊಂಡ್ರು, ಡೋನಟ್ ಏನೋ ತಗೊಂಡ್ರು. ನಾವು ಒಂದು ಕೇಕ್ ತಗೊಂಡು ಇಲ್ಲಿ ನನಗೆ ಕೇಕ್ ಬೆಲೆ ಕೇಳ್ಬಿಟ್ಟು ಸಾಕಾಗೋಯ್ತು. ಚಿಕ್ಕ ಅಷ್ಟೇ ಕೇಕ್ಗೆ 130 ರೂಪಾಯಿನೋ ಕೊಟ್ಟು ನಾವು ತುಂಬ ಕಾಸ್ಟ್ಲಿ ಆಯಿತಲ್ವ ಅಂತ ಅಂದ್ಕೊಂಡೆ, ಬಟ್ ತಿನ್ನಬೇಕಲ್ಲ ಅಂದ್ಬಿಟ್ಟು ತಿಂದು. ಬಟ್ ಟೇಸ್ಟ್ ವೈಸ್ ತುಂಬ ಚೆನ್ನಾಗಿತ್ತು. ಮಕ್ಕಳು ಕೂಡ ಡೋನಟ್ಸ್ ತಗೊಂಡು ಒಂದು ಸ್ಟ್ರಾಬೆರಿ ಒಂದು ಚಾಕ್ಲೇಟ್ ತೊಗೊಂಡಿದ್ರು, ತುಂಬ ಚೆನ್ನಾಗಿದೆ ಅಂತ ಹೇಳಿದರು. ಅದಾದಮೇಲೆ ಇಲ್ಲಿ ರಂಗೋಲಿಲಿ ಮತ್ತು ಬಣ್ಣ ಅಲ್ಲಿ ಕಪ್ಪು ರಂಗೋಲಿ ಮತ್ತು ಕೆಂಪು ರಂಗೋಲಿಲಿ ಎಲ್ಲ ತುಂಬ ಚೆನ್ನಾಗಿ ಯೇಸು ಡಿಸೈನ್ ಅಂದರೆ ಡ್ರಾಯಿಂಗ್ ಮಾಡಿದರು. ಅದಾದಮೇಲೆ ಫೈನಲಿ ಹೊರಗಡೆ ಬಂದು
ನಾನೇನೋ ಅಂತ ಅಂದೆ, ಅದಕ್ಕೆ ನನ್ನ ಜೊತೆ ಮುನ್ಸ್ಕೊಂಡು ಅವ್ರ ಅಪ್ಪನ ಜೊತೆ ಹೋಗ್ತಾ ಇದ್ದಾನೆ ಮಗ. ನೋಡಿ, ಕೆಣ ಮಾಡ್ಕೊಂಡು ಹೋಗ್ತಾ ಇದ್ದಾನೆ. ಮುದ್ದು ಮಾತಾಡಲ್ವಾ? ಮುದ್ದು ಮಾತಾಡಲ್ವಾ? ಹಾಂ, ಫೈನಲಿ ಎಲ್ಲ ಮುಗಿಸ್ಕೊಂಡು ಈಗ ಕಾರ್ಗೆ ಬಂದು ಕೂತ್ಕೊಂಡಿದ್ದೀವಿ. ಈಗ ಎಲ್ಲಿ ಹೋಗ್ತೀವಿ ಅಂತ ಗೊತ್ತಿಲ್ಲ, ಹಸ್ಬೆಂಡ್ ಬಂದು ಹೇಳಬೇಕು. ಹಸ್ಬೆಂಡ್ ಎಲ್ಲೋ ಹೋಗಿದ್ದಾರೆ.
ವರ್ಕ್ದು ಸ್ಯಾರೀಸ್ ಮತ್ತು ಅವಳದು ಲೆಹಂಗಾದು ವರ್ಕ್ ಕೊಟ್ಟಾಯಿತು. ಅದು ಅಮೌಂಟ್ ಎಷ್ಟಾಯಿತು ಅಂತ ನಾನು ನಿಮಗೆ ಲಾಸ್ಟಲ್ಲಿ ತಿಳಿಸ್ಕೊಡ್ತೀನಿ, ಎಷ್ಟು ತಗೊಂಡ್ರು ಏನು ಅಂತ, ಸ್ಟಿಚಿಂಗ್ದು ಮತ್ತು ವರ್ಕ್ದೆಲ್ಲ. ಇನ್ನೊಂದು ವರ್ಕು ನನಗೆ ಬ್ಲ್ಯಾಕ್ಗೆ ಮಾಡ್ಸೋಣ ಅಂದ್ಬಿಟ್ಟು ಇಷ್ಟ ಆಯಿತು, ಕೇಳಿದೆ. ಬಟ್ 4000 ಏನೋ ಹೇಳಿದ್ರು. ಅದಕ್ಕೆ ಇನ್ನೊಂದು ಕಡೆ ನಾನು ರೆಗ್ಯುಲರಾಗಿ ಮಾಡಿಸ್ತೀನಲ್ಲ ಅಲ್ಲಿ ಮಾಡ್ಸೋಣ ಅಂದ್ಬಿಟ್ಟು, ಎಮರ್ಜೆನ್ಸಿ ಇಲ್ಲ ಅಂತ ಅಂದ್ಬಿಟ್ಟು ತೊಗೊಂಡು ಬಂದುಬಿಟ್ಟೆ. ಯಾಕಂದರೆ ಇಲ್ಲಿ ನಾನು ಲೆಹಂಗ ಹೊಲಿಸಿದ್ದೆ, ಸ್ಟಿಚಿಂಗ್ ತುಂಬ ಚೆನ್ನಾಗಿ ಮಾಡಿದರು ಅಂತ ಇಲ್ಲಿ ಲೆಹಂಗ ಹೊಲ್ಸೋಣ ಅಂದ್ಬಿಟ್ಟು ಅವಳಿಗೆ ತಗೊಂಡು ಎರಡನೇ ಸತಿ ಬಂದು ಮೂರನೇ ಸತಿ ಇದು ನಾನು ಕೊಡ್ತಾ ಇರೋದು ನಾನು.
ನನ್ನ ಕಡೆಗೆ ಶೂಟಿಂಗ್ ಮಾಡ್ತಿದ್ದೀನಿ
ಆ ಗ್ಯಾಪಲ್ಲಿ ನನ್ನ ಮಗ ನೋಡಿ ಅಲ್ಲಿ ನೋಡ್ತಾ ಇರ್ಬೋದು, ಮುನ್ಸ್ಕೊಂಡ್ಬಿಟ್ಟಿದ್ದಾನೆ. ಅಲ್ಲಿ ಹೋಗಿದ್ವಲ್ಲ, ಅಲ್ಲೇನು ಮಾಡ್ದೋ ತಿಂಡಿ ಅಂದರೆ ಸ್ನ್ಯಾಕ್ಸ್ ಕೇಳಿದ್ರು ಕೊಡ್ಸೋದು, ಕೇಕು ಎಲ್ಲ ಕೊಡಿಸೋದು. ಬಟ್ ಗೇಮ್ ಆಡ್ತೀನಿ ಅಂತ ಹಠ ಮಾಡ್ತಾ ಇದ್ದ. ಅದಕ್ಕೆ ಬೇಡ ಗೇಮ್ ಎಲ್ಲ ಅಂತ ಹೇಳ್ಬಿಟ್ಟು ಅಂತ ಅಂದಿದ್ದಕ್ಕೆ ಮುನ್ಸ್ಕೊಂಡಿದ್ದಾನೆ. ಮುದು ಮಾತಾಡ್ಸಲ್ಲ ನೀನು? ಮುದು ಓಯ್ ಆಯ್ ಪಾಪ ಪಾಪ ಮಾತಾಡ್ಸಲ್ಲ ನೀನು? ನಿನ್ನ ಮಗ ಏನಕ್ಕೆ ಮುನ್ಸ್ಕೊಂಡಿದ್ದು ನೋಡಿ?
ಅವನು ಗೇಮ್ ಆಡ್ಸಕ್ಕೆ.
ಗೇಮ್ ಆಡ್ಸಿಲ್ಲ ಅಂತ.
ಹ್ಞೂ.
ಆಡ್ಸ್ಬೇಕಾಯ್ತಾನೆ.
ಕರೆಕ್ಟಾಗು.
ನೆಕ್ಸ್ಟ್ ನಾವು ಬಂದಿದ್ದು ಮಾಲ್ ಆಫ್ ಮೈಸೂರಿಗೆ. ಮಾಲ್ ಆಫ್ ಮೈಸೂರಲ್ಲೂ ಕೂಡ ಅಂದರೆ ಮಾಲ್ಗಳಲ್ಲಿ ತುಂಬ ಡೆಕೋರೇಷನ್ ಆಗಿ ಮಾಡಿರ್ತಾರೆ. ಕ್ರಿಸ್ಮಸ್ ಆಗಿರ್ಬೋದು, ಸಂಕ್ರಾಂತಿ ಡೆಕೋರೇಷನ್ ಆಗಿರ್ಬೋದು, ತುಂಬಾ ಚೆನ್ನಾಗಿ ಮಾಡಿರ್ತಾರೆ. ನಾವು ಪ್ರತಿ ಸಲ ಇಲ್ಲಿ ಮಾಲ್ ಆಫ್ ಮೈಸೂರಿಗೆ ಬರೋದು. ತುಂಬ ಇಷ್ಟ ಆಗುತ್ತೆ ಇಲ್ಲಿ, ಅಂದರೆ ಮನೆಗೂ ಕೂಡ ಹತ್ರ ಆಗುತ್ತೆ ಅಂತ ಹೇಳ್ಬಿಟ್ಟು ನಾವು ಇಲ್ಲಿಗೆ ಬಂದು ನೋಡ್ತಾ ಇರ್ಬೋದು. ತುಂಬಾ ಚೆನ್ನಾಗಿ ಡೆಕೋರೇಷನ್ ಮಾಡಿದರು. ಕೆಳಗಡೆ ಫೋಟೋಗಳು ತಗೊಳ್ಳೋರು, ಮತ್ತು ಇದಾಗಿ ಫ್ರೀ ಎಲ್ಲ ಇತ್ತು ಫೋಟೋ ತಗೊಳ್ಳೋಕ್ಕೆಲ್ಲ, ರಶ್ ಇರಲಿಲ್ಲ. ಫಸ್ಟ್ ಫೋಟೋ ಗೀಟೋ ಎಲ್ಲ ತೊಗೊಂಡು ಆಮೇಲೆ ನಾವು KFC ತಿನ್ನೋಣ ಅಂತ ಹೊರಟು. ತುಂಬ ದಿನ ಆಗಿತ್ತು KFC ತಿಂದು, ಅದಕ್ಕೆ ಇವತ್ತು KFC ತಿನ್ನೋಣ ಅಂತ ಅಂದ್ಕೊಂಡು ಹೊರಟು. ಹಾಗೆ ಮ್ಯಾಕ್ಸ್ ಫಿಲಮ್ ನೋಡೋಣ ಅಂತ ಅಂದ್ಕೊಂಡಿದ್ದು, ಬಟ್ ಟಿಕೆಟ್ ಇರಲಿಲ್ಲ. ಹಾಗೆ ಆನ್ಲೈನ್ ಬುಕ್ಕಿಂಗ್ ಎಲ್ಲ ಆಗ್ಬಿಟ್ಟಿತ್ತು, ಖಾಲಿ ಯಾವುದೂ ಇರಲಿಲ್ಲ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ಇನ್ನೊಂದು ಸತಿ ಬಂದಾಗ ಹೋಗೋಣ ಅಂತ ಹೇಳ್ಬಿಟ್ಟು ಅಂದರು ಹಸ್ಬೆಂಡು. ಸರಿ ಅಂದ್ಬಿಟ್ಟು KFC ತಿಂದ್ಕೊಂಡು ಮನೆಗೆ ಹೋಗೋಣ ಅಂತ ಅಂದ್ಕೊಂಡು ನೋಡ್ತಾ ಇರ್ಬೋದು ನೀವೇ, ತುಂಬಾ ಆ್ಯಕ್ಟಿವ್ ಆಗಿ ತುಂಬಾ ಚೆನ್ನಾಗಿ ಕ್ರಿಯೇಟಿವ್ ಆಗಿ ಅದು ಏನು ಒಂದು ಡೆಕೋರೇಷನ್ ಮಾಡಿದರು ಮಾಲ್ ಆಫ್ ಮೈಸೂರಲ್ಲಿ, ತುಂಬಾ ಚೆನ್ನಾಗಿತ್ತು. ಫೈನಲಿ ನಾವು KFCಗೆ ಬಂದು ಆಫರ್ ನಡೀತಾ ಇತ್ತು ಅಂತ ಹೇಳಿದ್ರು ಅಂತ ಹೇಳ್ಬಿಟ್ಟು ಇಲ್ಲಿ ನಾವು ಒಂದು ಬಕೆಟು, ಅಂದರೆ ಆ ಬಕೆಟಲ್ಲಿ ಬರುತ್ತೆ ಚಿಕನ್ನು, ಅದರಲ್ಲಿ ಇಷ್ಟು ಪೀಸ್ ಅಂತ ಇರುತ್ತೆ. ಟೋಟಲ್ ನಾವು 7899, 799 ರೂಪಾಯಿನೋ ಒಟ್ಟು ಟೋಟಲು ತೋರಿಸ್ತೀನಿ ಬಿಲ್ಲು. ತಗೊಂಡು 2 ಕೋಲ ತೊಗೊಂಡು, 4 ಡಿಪ್ ತೊಗೊಂಡು, ಫ್ರೆಂಚ್ ಫ್ರೈ ತೊಗೊಂಡು ನೋಡ್ತಾ ಇರ್ಬೋದು. ಟೋಟಲ್ ಅಮೌಂಟು ಎಲ್ಲ ಸೇರಿಸಿ 839 ರೂಪಾಯಿ ಆಯಿತು. ನನ್ನ ಮಗನಿಗೂ ನನಗೂ KFC ಅಂದರೆ ಅದೆಷ್ಟು ಇಷ್ಟ ಅಂದರೆ ತುಂಬಾ ಇಷ್ಟ. ಅದು ತಿಂದರೆ ಏನೋ ಒಂಥರ ಖುಷಿ ಕೊಡುತ್ತೆ ನಮಗೆ, ತಿಂದರೆ ತಿಂದಂಗೆ ಅನಿಸಲ್ಲ. ಅವ್ರು ಬೈತಾರೆ ನಮ್ಮ ಹಸ್ಬೆಂಡ್, ಇಷ್ಟು ತಿಂದರೂ ತಿಂದಂಗೆ ಅನಿಸಿಲ್ವಾ ಅಂತ ಅಂತಲೇ ಇರ್ತಾರೆ. ಅದಾದಮೇಲೆ ಫೈನಲಿ ಎಲ್ಲ ಮುಗೀತು. ಮುಗಿಸ್ಕೊಂಡು ತಿಂದಾದಮೇಲೆ ನಾವು ಕೂಡ ಈಗ ಫೈನಲಿ ಮನೆಗೆ ಹೊರಟು.
ಇಲ್ಲಿ ಹೋಗ್ತಾ ಹೋಗ್ತಾ ಈಚೆಗಡೆ ಕ್ಲೋಸ್ ಆ್ಯಂಡ್ ಕ್ಲೋಸ್ ಆಗುತ್ತೆ ಬಾಗಿಲಿದು, ಮತ್ತು ಓಪನ್ ಆಗುತ್ತೆ. ಇಲ್ಲಿ ಆಟ ಆಡ್ತಾ ನಿಂತ್ಕೊಂಡ್ರು ಅವರು ಒಂದು 5 ನಿಮಿಷ ಓಪನ್ ಆಗೋದು ಕ್ಲೋಸ್ ಆಗೋದು, ನಾವೇ ಓಪನ್ ಮಾಡಬೇಕು ಅಂತ ಅವನು, ಇವಳು ಓಪನ್ ಮಾಡಬೇಕು ಅಂತ ನನ್ನ ಮಗ ಮಗಳಿಬ್ಬರು ಅವರು ಒಬ್ರೊಬ್ಬರಾಗಿ ಬರ್ತಾನೆ ಇದ್ದರು. ಒಬ್ರು ಬಂದಾಗ ತಕ್ಷಣ ಓಪನ್ ಆಗುತ್ತೆ, ಅಲ್ಲಿ ಬತ್ತಿದಾಗಲೇ ಕ್ಲೋಸ್ ಆಗಿಬಿಡುತ್ತೆ. ಹೇಳಿದ್ರು ಕೇಳ್ತಾನೆ ಇರಲಿಲ್ಲ ಅವರು. ಮಮ್ಮಿ ನಾನೇ ಓಪನ್ ಮಾಡ್ಕೋತೀನಿ, ನಾನೇ ಬಂದು ಓಪನ್ ಮಾಡ್ತೀನಿ ಅಂತ. ಅವ್ರು ಬರೋ ಟೈಮ್ ಕರೆಕ್ಟಾಗಿ ಇನ್ನೊಬ್ರು ಯಾರೋ ಬರೋರು, ಇವ್ರು ಬರೋ ಟೈಮ್ಗೆ ಇನ್ನೊಬ್ರು ಬರೋರು. ಕ್ಲೋಸು ಮತ್ತು ಓಪನ್ ಆಗ್ತಾನೆ ಇತ್ತು. ಈಗ ಬರ್ತಿರೋ ಬರೋಲ್ಲ ಬಿಟ್ಬಿಟ್ಟು ಹೋಗ್ತೀವಿ ಅಂತ ರೇಗಿಸೋದಕ್ಕೆ ಕೊನೆಯಲ್ಲಿ ಬಂದರು. ಕೊನೆಗೂ ಅವ್ರು ಅಂದ್ಕೊಂಡಾಗೆ ಅದು ಆಗಲಿಲ್ಲ. ಬೈಕೊಂಡು ಮಮ್ಮಿ ಇನ್ನೊಂದು 10 ನಿಮಿಷ ಕಾಯ್ಬೋದಾಯಿತು ಅಂತ ಹೇಳಿದ್ರು. ಬನ್ನಿ ಏನು ಬೇಡ ಅಂತ ಹೇಳ್ಬಿಟ್ಟು ಫೈನಲಿ ನಾವು ಮನೆಗೆ ಹೊರಟ್ಬಿಟ್ಟು ಎಷ್ಟಾಗುತ್ತೆ ಏನು ಅಂತ ಎಲ್ಲ ಅಮೌಂಟ್ ತಿಳಿಸ್ಕೊಡ್ತೀನಿ ಬನ್ನಿ.
ನೋಡಿದ್ರೆ ಫ್ರೆಂಡ್, ಎಲ್ಲ ಮುಗಿಸ್ಕೊಂಡು ಒಂದು ಸ್ವಲ್ಪ ಶಾಪಿಂಗ್ ಹೋಗಬೇಕು ಅಂತ ಅಂದ್ಕೊಂಡಿದ್ದು, ಬಟ್ ಹೋಗೋಕ್ಕಾಗಲಿಲ್ಲ. ಏಕೆಂದರೆ ಕಾರ್ ತೊಗೊಂಡು ಹೋಗಿರೋದ್ರಿಂದ ಅಲ್ಲೆಲ್ಲ ಗಲ್ಲೀಲಿ ಹೋಗೋಕ್ಕಾಗಲ್ಲ. ಒಂದು ಸ್ವಲ್ಪ ಅಂದರೆ ಒಂದು ಸ್ವಲ್ಪ ಪರ್ಚೇಸಿಂಗ್ ಇತ್ತು, ಒಂದು ಸ್ವಲ್ಪ ಮನೆ ಸಾಮಾನು ಐಟಮ್ಸು ತರೋದಿತ್ತು. ಬಟ್ ಅಲ್ಲೆಲ್ಲ ಕಾರ್ ತೊಗೊಂಡು ಹೋಗೋಕ್ಕಾಗಲ್ಲ ಅಂತೇಳಿ ನಾಳೆ ಇಲ್ಲ ನಾಳಿದ್ದು ಹೋಗೋಣ ಅಂತ ಹೇಳಿದ್ರು ಹಸ್ಬೆಂಡು. ಅದಕ್ಕೆ ಫೈನಲಿ ಕಾರಲ್ಲಿ ಹೋದೋ. ಎಲ್ಲ ಮುಗಿಸ್ಕೊಂಡು ಚರ್ಚ್ ಹತ್ರ ಹೋಗಿದ್ದು. ಅಲ್ಲಿ ಖುಷಿ ಕೊಡ್ತು ಇವತ್ತು. ಕ್ರಿಶ್ಚಿಯನ್ಸ್ದು ಅಂದರೆ ಕ್ರಿಸ್ಮಸ್ ಹಬ್ಬ. ಯಾವ ವರ್ಷವೂ ಹೋಗೋಕ್ಕಾಗಲಿರಲಿಲ್ಲ. ಅಂದರೆ ನೆಕ್ಸ್ಟ್ ಡೇ 25ಕ್ಕೆ ಏನಾದ್ರು ಕ್ರಿಸ್ಮಸ್ ಬೀಳ್ತಿದ್ರೆ ನಾವು 24ಕ್ಕೆಲ್ಲ ಹೊರಗಡೆ ಹೋಗಿ ಸುತ್ತಾಡ್ಕೊಂಡು ಬರ್ತಿದ್ದೋ. ಬಟ್ ಇವತ್ತೇ ನಾವು ಕ್ರಿಸ್ಮಸ್ ಡೇ ದಿನವೇ ಹೋಗಬೇಕು ಅಂತ ಹೇಳ್ಕೊಂಡು ಪ್ಲ್ಯಾನ್ ಮಾಡ್ಕೊಂಡು ಹೋದೋ. ತುಂಬ ಖುಷಿ ಆಯಿತು, ಎಲ್ಲ ಆಯಿತು. ಹಾಗೆ ಬ್ಲೌಸ್ ವರ್ಕ್ ಕೊಟ್ಬಿಟ್ಟು ಸ್ಟಿಚಿಂಗ್ ಕೊಟ್ಬಿಟ್ಟು ಬಂದು ಫೈನಲಿ ಎಷ್ಟು ಅಮೌಂಟ್ ಆಯಿತು ಏನಾಯಿತು ಅಂತ ಹೇಳ್ತೀನಂದೆ, ಈಗ ಹೇಳ್ತೀನಿ. ನೋಡ್ಬೋದು, ಇದು ಬಂದು ಮಗಳದು ಟೋಟಲ್ 4130 ರೂಪಾಯಿ ಟೋಟಲ್ ಆಗಿರೋದು. ಅದರಲ್ಲಿ ಫಸ್ಟ್ ಒಂದು ಕಾಣಿಸ್ತಾ ಇದೆ, ನೋಡ್ತಾ ಇರ್ಬೋದು, ಹ್ಯಾಂಡ್ ವರ್ಕ್ ಬ್ಲೌಸ್ದು 2200 ರೂಪಾಯಿ ಹಾಕಿದ್ರು. ಲಾಸ್ಟಲ್ಲಿ ಫೈನಲ್ ನಾನು 2100 ರೂಪಾಯಿಗೆ ಹಾಕಿಸ್ದೆ. ಅಂದರೆ ಇನ್ನೊಬ್ಬರು ಇದ್ದರೆ ಕಮ್ಮಿಗೆ, ಇನ್ನೂ ಕಮ್ಮಿಗೆ ಹಾಕ್ಕೊಡೋರು, ಬಟ್ ಅವ್ರು ಇರಲಿಲ್ಲ, ಒಬ್ಬ ಬೇರೆ ಹುಡುಗ ಇದ್ದದ್ದು. ನಮಗೆ ಲೇಟಾಗುತ್ತೆ ಅಂತ ಹೇಳ್ಬಿಟ್ಟು ನಾವು ಆದಷ್ಟು ಎಷ್ಟಾಗುತ್ತೆ ಬಾರ್ಗಿಂಗ್ ಮಾಡಿ ಕಮ್ಮಿ ಮಾಡಿಸ್ಕೊಂಡೆ. ಅದಾದಮೇಲೆ ಸ್ಟಿಚಿಂಗ್ ಚಾರ್ಜು ಕೂಡ 2600 ಹಾಕಿದ್ದ, ಆಮೇಲೆ ಫೈನಲಿ 1500 ಹಾಕ್ದ. ಅದಾದಮೇಲೆ ಬಂದು ನೋಡ್ತಾ ಇರ್ಬೋದು ಕೆಳಗಡೆ ಇದು ಬಂದು 530 ರೂಪಾಯಿ. ಲೈನಿಂಗು ಕ್ಯಾನ್ವಾಸು ಅವರೇ ಎಲ್ಲ ತಂದು ಹಾಕಿ ಸ್ಟಿಚ್ ಮಾಡಿಕೊಡ್ತಾರೆ. ಅದಕ್ಕೆ ಬೇರೆ ಎಕ್ಸ್ಟ್ರಾ ದುಡ್ಡು. ಸ್ಟಿಚಿಂಗ್ಗೆ 1500, ಇದು 530 ಬಂದು ಲೈನಿಂಗು ಕ್ಯಾನ್ವಾಸ್ ಎಕ್ಸ್ಟ್ರಾ, ಅದನ್ನು ನಾವು ತಗೋ ಕೊಡಬೇಕು, ಇಲ್ಲಾಂದರೆ ಅವರೇ ತಗೊಂಡು ಹಾಕ್ತಾರೆ. ಬಟ್ ನಮಗೆ ಎಲ್ಲ ತಗೋ ಕೊಡೋಕೆ ಆಗಲ್ಲ ಅಂತ ಹೇಳಿ ನಾನು ನೀವೇ ತಂದು ಹಾಕಿ ಅಂತ ಹೇಳಿದ್ಕೆ ಅದು 530 ರೂಪಾಯಿ ಕೌಂಟಿಂಗ್ ಮಾಡಿ ಹಾಕಿದ್ರು. ಟೋಟಲು ವರ್ಕ್ ಬ್ಲೌಸ್ ವರ್ಕ್ ಮಾಡಿಸೋದು ಮತ್ತು ಸ್ಟಿಚಿಂಗಿಂದ ಮತ್ತು ಲೈನಿಂಗ್ ಎಲ್ಲ ಸೇರಿಸಿ 4130 ರೂಪಾಯಿ ಆಯಿತು. ನಾನು ಅಡ್ವಾನ್ಸು 1000 ರೂಪಾಯಿ ಪೇ ಮಾಡಿದೆ. ಅಲ್ಲಿಗಿನ್ನು 3130 ರೂಪಾಯಿ ಅಮೌಂಟ್ ಕೊಡಬೇಕು. ಇದು ಮಗಳದು ಸಂಕ್ರಾಂತಿ ಹಬ್ಬಕ್ಕೆ ಸ್ಟಿಚ್ ಮಾಡಿಸ್ತಾ ಇರೋದು. ಈ ರೀತಿಯೇ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ.
ತುಂಬ ಕಡೆ ಸ್ಟಿಚಿಂಗ್ ಮಾಡಿಸಿರೋದು ನೋಡಿ ನನಗೂ ತುಂಬ ಇಷ್ಟ ಆಯಿತು. ಅದಕ್ಕೆ ಸ್ಟಿಚಿಂಗ್ ಮಾಡಿಸ್ಬೇಕು ಅಂತ ಅಂದ್ಕೊಂಡೆ. ಬಟ್ ನಾನು ಮಾಡ್ತೀನಿ ಸ್ಟಿಚಿಂಗು. ಬಟ್ ನನಗೆ ಆ ಥರ ಲಂಗ ನರಿಗೆ ಲಂಗ ಹೊಲಿತೀನಿ. ಬಟ್ ನನಗೆ ನಾನು ಹೇಳಿದ ರೀತಿ ಹೊಲಿಯೋಕ್ಕೆ ಒಂದು ಸ್ವಲ್ಪ ಕಷ್ಟ ಅಂತ ಅನಿಸುತ್ತೆ ಅಂತ ಹೇಳ್ಬಿಟ್ಟು ನಾನು ಹೊರಗಡೆನೇ ಕೊಟ್ಟಿದ್ದೀನಿ. ಅದಾದಮೇಲೆ ಬಂದು ಇದು ನನ್ನ ಬ್ಲೌಸ್ದು. ಹಾಗೆ ಇನ್ನೊಂದು ಬ್ಲೌಸ್ ಕೂಡ ನಾನು ವರ್ಕ್ ಕೊಡಬೇಕು ಅಂದ್ಬಿಟ್ಟು ತಗೊಂಡು ಹೋದೆ. ಬಟ್ ಆ ಬ್ಲೌಸ್ಗೆ ಅವ್ರು ಹೇಳಿದ ಅಮೌಂಟು 4000 ಹೇಳಿದ್ರು. ಅದರಿಂದ ನಾನು ಬೇಡ ಅಂದರೆ ನಾನು ಯಾವಾಗಲೂ ಕೊಡೋದು ಅಪೋಲೋ ಹಾಸ್ಪಿಟ್ಲು ಕುಂಬಾರಕೊಪ್ಪಲು, ಅಲ್ಲಿ KG Koppal ಹತ್ರ ಬರುತ್ತೆ, ಅಲ್ಲಿ ಕೊಡ್ತೀನಿ. ಮೀನಾ ಬಜಾರಲ್ಲಿದ್ದರು, ಬಟ್ ಈಗ ಅವರು ಶಿಫ್ಟ್ ಮಾಡ್ಕೊಂಡಿದ್ದಾರೆ KG Koppal ಹತ್ರ. ಅಲ್ಲಿ ನಾನು ಯಾವಾಗಲೂ ಕೊಡ್ತೀನಿ. ಈಗ ಅಲ್ಲಿಗೆ ಹೋಗೋ ಗಂಟ ಆಗಲ್ಲ ಅಂತ ಹೇಳ್ಬಿಟ್ಟು ನಾನು ಇಲ್ಲಿ ಹೋದ ಸತಿ ಗೌರಿ ಹಬ್ಬಕ್ಕೆ ಸ್ಟಿಚ್ ಮಾಡಿಸಿದ್ದೆ ಇಲ್ಲೇ. ಒಂದು ಯೂಟ್ಯೂಬ್ ವೀಡಿಯೋಗೋಸ್ಕರ ಇವ್ರ ಹತ್ರ ನೀವು ಸ್ಟಿಚ್ ಮಾಡಿಸಿ ಹಾಕಿದ್ದೆ. ಬಟ್ ಚೆನ್ನಾಗಿ ಮಾಡಿದರು, ಕ್ಲಾತ್ ಎಲ್ಲ ನೀಟಾಗಿ ಫಿನಿಶಿಂಗ್ ಎಲ್ಲ ನೀಟಾಗಿ ಕೊಟ್ಟಿದ್ರು ಅಂತ ಈ ಸತಿ ಕೂಡ ಮಗಳದಲ್ಲೇ ಕೊಟ್ಟೆ. ನಾನು ಕೂಡ ಈ ಸತಿ ನೋಡೋಣ, ಒಂದು ವರ್ಕ್ ಬ್ಲೌಸ್ ಅವ್ರ ಕೈಲಿ ಮಾಡಿಸಿ ನೋಡೋಣ ಯಾವ ರೀತಿ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಕೊಟ್ಟಿದ್ದೀನಿ. ನೋಡ್ಬೋದು ಇಲ್ಲಿ ಹ್ಯಾಂಡ್ ವರ್ಕ್ 2600 ರೂಪಾಯಿ ಹಾಕಿದ್ದಾನೆ. ಫೈನಲ್ ರೇಟ್ 2400 ರೂಪಾಯಿ ಹಾಕಿದ್ದಾರೆ. ಅದಾದಮೇಲೆ ಬಂದು 650, ಇದು ಕುಚ್ಚು ಮತ್ತು ಫಾಲ್ಸಿಂದ, ಕುಚ್ಚು ಮತ್ತು ಫಾಲ್ಸಿಂದ 650 ರೂಪಾಯಿ ಹಾಕಿದ್ದಾರೆ. ಟೋಟಲ್ಲು 3050 ರೂಪಾಯಿ ಆಯಿತು. ಇದು ನಾನು ಒಂಚೂರು ಪೇನ್ ಮಾಡಿಲ್ಲ. ಟೋಟಲ್ ನಾನು ಅವತ್ತು ಹೋದಾಗ 3050 ರೂಪಾಯಿನೇ ಕೊಡಬೇಕು. ನೋಡೋಣ, 3000 ಕೊಡ್ತೀನಿ, 50 ರೂಪಾಯಿ ಬಿಟ್ಟು ನೋಡೋಣ ಏನು ಈಸ್ಕೊಳ್ತಾರೆ ಈಸ್ಕೊಳ್ಳಲ್ಲ ಅಂತ ನೋಡೋಣ. ಬಟ್ ವರ್ಕ್ ಯಾವ ರೀತಿ ಬರುತ್ತೆ, ಸ್ಟಿಚಿಂಗ್ ಯಾವ ರೀತಿ ಬರುತ್ತೆ ಅಂತ ನೋಡಬೇಕು.
ನೋಡಿದ್ರಲ್ಲ ಫ್ರೆಂಡ್, ಯಾವ ರೀತಿ ವರ್ಕ್ ಕೊಟ್ಟಿದ್ದೀನಿ, ಏನು ಅಮೌಂಟ್ ಆಯಿತು ಅಂತ ಎಲ್ಲ ಹೇಳಿದೆ. ನೋಡೋಣ ವರ್ಕ್ ಆದಮೇಲೆ ಯಾವ ರೀತಿ ಬರುತ್ತೆ, ಫಿನಿಶಿಂಗ್ ಯಾವ ರೀತಿ ಬರುತ್ತೆ, ಹಾಗೆ ಸ್ಟಿಚಿಂಗ್ ಆದಮೇಲೆ ಯಾವ ರೀತಿ ಬರುತ್ತೆ ಅಂತ ಹೇಳಿ ಅದೊಂದು ವಿಡಿಯೋ ಮಾಡಿ ನಿಮಗೆ ಹಾಕ್ತೀನಿ. ನನಗೆ ಹೋದ ಸತಿ ಕೊಟ್ಟಿದ್ದು ಕಂಫರ್ಟಬಲ್ ಅನ್ನಿಸ್ತು ಅವಳಿಗೆ, ನನ್ನ ಮಗಳಿಗೆ ಹೊಲಿಸಿದ್ದು ಲೆಹಂಗ. ಬಟ್ ನಾನು ಬ್ಲೌಸೆಲ್ಲನೂ ಸ್ಟಿಚ್ ಮಾಡಿಸಲ್ಲ, ಯಾಕೆಂದರೆ ನಾನೇ ಹೊಲಿತೀನಿ. ಬ್ಲೌಸು ಚೂಡಿದಾರೆಲ್ಲ ನಾನೇ ಹೊಲಿಯೋದ್ರಿಂದ ನಾನು ಬೇರೆಯವ್ರಿಗೆ ಯಾರಿಗೂ ಕೊಡಲ್ಲ, ನಾನು ಬೇರೆಯವ್ರಿಗೂ ಕೂಡ ಹೊಲ್ಕೊಡ್ತೀನಿ. ಬಟ್ ನನಗೆ ಒಂದೊಂದ್ಸತಿ ಟೈಮ್ ಸಾಕಾಗಲ್ಲ, ಡ್ಯೂಟಿಗೆ ಹೋಗಿರ್ತೀನಿ, ಕೆಲಸಗಳು ಅದು ಇದು ಅಂತ ಇರುತ್ತೆ ಅಂತ ನಾನು ಸ್ಟಿಚ್ ಮಾಡೋಕ್ಕಾಗಲ್ಲ. ಬಟ್ ನನ್ನವು ಯಾರಿಗೂ ನಾನು ಸ್ಟಿಚಿಂಗ್ ಹೊರಗಡೆ ಕೊಡಲ್ಲ, ನಾನೇ ಎಲ್ಲ ಪ್ರತಿಯೊಂದು ಕೂಡ ನಾನೇ ಸ್ಟಿಚ್ ಮಾಡ್ಕೊಳ್ಳೋದು. ಅದಕ್ಕೋಸ್ಕರ ಯಾವ ರೀತಿ ಬರುತ್ತೆ ವರ್ಕ್ ಆದಮೇಲೆ ಅಂತ ನೋಡೋಣ. ಹಾಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಹಾಗೆ ಎಲ್ಲರಿಗೂ ಹ್ಯಾಪಿ ಕ್ರಿಸ್ಮಸ್ ಡೇ ಅಂತ ಹೇಳಿ, ಹಾಗೆ ನನ್ನ ಇನ್ಸ್ಟಾಗ್ರಾಮಲ್ಲಿ ಶಿಲ್ಪಾ ಶ್ರೀಕಂಠ ಅಕೌಂಟ್ನ ಫಾಲೋ ಮಾಡೋದು ಮರಿಬೇಡಿ. ಮತ್ತೊಂದು ವಿಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ನನ್ನ ಸವಾರಿ ಲೈಫ್ ಯೂಟ್ಯೂಬ್ ಚಾನಲ್. ಹಾಗೆ ನಿಮ್ಮ ಲೈಕು ಮತ್ತು ಶೇರು ಸಬ್ಸ್ಕ್ರೈಬ್ ನಮಗೆ ಮೇಯ್ನ್ ಇಂಪಾರ್ಟೆಂಟ್ ಅಂತ ಹೇಳ್ತೀನಿ. ನೀವು ಎಷ್ಟು ಸಪೋರ್ಟ್ ಮಾಡ್ತೀರಾ ಅಷ್ಟು ನಮ್ಮ ವಿಡಿಯೋ ಮಾಡೋಕ್ಕೆ ಎನ್ಕರೇಜ್ ಸಿಗುತ್ತೆ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ನನ್ನ Savari life YouTube channel. Take care, bye bye, thank you so much, love you all.